Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗ್ ಮುಂಚೆನೇ ಹೇಳ್ತಾ ಇದ್ದೀನಿ, ಇದು ಪ್ಯೂರ್ಲಿ ಹೆಣ್ಣು ಮಕ್ಕಳಿಗೋಸ್ಕರ ಮಾತ್ರ. ಗಂಡು ಮಕ್ಕಳು ಈ ಒಂದು ವಿಡಿಯೋನ ನೋಡಬೇಕು ಅಂದರೆ ಬ್ರಾಡ್ ಮೈಂಡೆಡ್ ಆಗಿದ್ರೆ ಮಾತ್ರ ನೋಡಿ. ಪ್ಯಾಂಟೀಸ್ ಬಗ್ಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, because ಅದು ಕವರೇಜ್ ಯಾವ ರೀತಿ ಇರಬೇಕು ಅಂತಂದರೆ ಫ್ರಮ್ the ಟಮಿಯಿಂದ ಅದು ಕವರೇಜ್ ಆಗ್ತಾ ಬರಬೇಕು, ಟಮಿಯಿಂದ ಟಮಿಯಿಂದ ಕವರೇಜ್ ಆಗ್ತಾ ಬರಬೇಕು. So that it should be feel comfortable and ನಿಮ್ಮ ಟಮ್ಮಿ ಕೂಡ ರೆಡ್ಯೂಸ್ ಆಗೋ ರೀತಿ ನೀವು ಇದನ್ನ ಮೇಂಟೈನ್ ಮಾಡಬಹುದು. ಸೊ ನನ್ನ ಒಂದು ಪರ್ಸ್ನಲಿ ನಾನು ಹೇಳಬೇಕು ಅಂದರೆ, ನಾನು ರೀಸೆಂಟ್ಲಿ ಇನ್ಸ್ಟಾಗ್ರಾಮ್ ಪೇಜ್ ನೋಡಬೇಕಾದ್ರೆ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಯಾವುದೋ ಒಂದು ಆ್ಯಡ್ ಸಿಕ್ತು, panties for the reducing tummy fat and show you slim figure ಅಂತ ಕಾಣಿಸ್ತು. ಸೊ ನಾನೇನು ಅಂದ್ಕೊಂಡೆ, ಎಸ್ let me order, ನಾನು ಸ್ವಲ್ಪ ಹೆಲ್ದಿ ಆಗಿದ್ದೀನಲ್ವಾ, so let me order this panties ಅಂತ ನಾನು ಆರ್ಡರ್ ಮಾಡಿಕೊಂಡೆ. ಆರ್ಡರ್ ಮಾಡಿಕೊಂಡು ಒಂದು ವಿತ್ ವಿತಿನ್ ಟೆನ್ ಡೇಸಲ್ಲಿ ವಿತಿನ್ ಟೆನ್ ಡೇಸಲ್ಲಿ ಬಂತು, ವಿತಿನ್ ಅ ವೀಕ್ ಅಂತ ಅಂದ್ಕೊಳ್ಳಿ, ವೀಕ್ ಸೆವೆನ್ ಟು ಏಯ್ಟ್ ಡೇಸಲ್ಲಿ ಬಂತು, ವರ್ಕಿಂಗ್ ಡೇಸಲ್ಲಿ. ಸೊ ನನಗೆ ತುಂಬ ಖುಷಿ ಆಯಿತು, ಅಟ್ ಲಾಸ್ಟ್ ಫೈನಲಿ ಬಂತಲ್ಲ, ಓಕೆ ಚೆನ್ನಾಗಿರುತ್ತಂತರ ಅಂತ. ಈಗ ತೋರಿಸ್ತಾ ಇದ್ದೀನಿ ನಾನು. This is the thing this is the thing I got from the Instagram page. ಇದು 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 ಆ್ಯಂಡ್ ಇದು ಈ ರೀತಿ ಸಿಕ್ಕಿದೆ ನನಗೆ. Are you satisfied ಅಂತ ಕ್ವಶನ್ ಕೇಳ್ಬೋದು. ಖಂಡಿತವಾಗಿಯೂ I am totally disappointed by this type of panties. ನಿಜವಾಗಿಯೂ ನಂಗೆ ಡಿಸಪಾಯಿಂಟ್ ಆಯಿತು. ಈ ಒಂದು ನಾಲ್ಕು ಪೀಸಿಗೆ ನಾನು ಪೇ ಮಾಡಿದ್ದು ಸೆವೆನ್ ಹಂಡ್ರೆಡ್. ಆ ವಿಡಿಯೋದಲ್ಲಿ ನನಗೆ ನಾನು ನೋಡಲ್ಪಟ್ಟಿದ್ದು ಬೇರೆ ಫ್ಯಾಬ್ರಿಕ್, ಬೇರೆ ಒಂದು ಕೆಲಸ ಮಾಡುವಂಥ ಫ್ಯಾಬ್ರಿಕ್, ಅಂದರೆ ಟಮ್ಮಿ ಫ್ಯಾಟ್ ತುಂಬ ಚೆನ್ನಾಗಿರುತ್ತೆ ಫ್ಯಾಬ್ರಿಕ್, ತುಂಬ ತೋರಿಸ್ತಾರಲ್ಲ ಅಟ್ರಾಕ್ಟಿವ್ ಆಗಿರುವಂಥ ವಿಡಿಯೋಸ್, ಆ ರೀತಿ ನನಗೆ ತೋರಿಸ್ ಕಂಡು ಬಂತು ಏನು ಆ ಒಂದು ಇನ್ಸ್ಟಾಗ್ರಾಮ್ ಪೇಜಿನ ಆ ವಿಡಿಯೋದಲ್ಲಿ. ಸೊ ನನಗೆ ತುಂಬ it it look like very attracted me and just ನನಗೆ ಮನಸ್ಸಾಯಿತು, ಆರ್ಡರ್ ಮಾಡಿಬಿಟ್ಟೆ. ಸೆವೆನ್ ಹಂಡ್ರೆಡ್ ಕೂಡ ಪೇ ಮಾಡಿದೆ. ನೋಡಿ ಫ್ಯಾಬ್ರಿಕ್ ಯಾವ ರೀತಿ ಇದೆ ಅಂದರೆ, ಬಲೂನ್ ಓದ್ತಾರಲ್ಲ ಮಕ್ಕಳು ಬರ್ತ್ಡೇ ಬಲೂನ್ಸ್, ಆ ರೀತಿ ಇದೆ ಈ ಫ್ಯಾಬ್ರಿಕ್. ಆ್ಯಂಡ್ ಸ್ಟ್ರೆಚಬಲ್ ಕೂಡ ಅಲ್ಲ, ಸ್ಟ್ರೆಚಬಲ್ ಅಂತ ಹೇಳಿದ್ರು ಸ್ಟ್ರೆಚಬಲ್ ಕೂಡ ಅಲ್ಲ, ಇಷ್ಟು ಇಷ್ಟೇ ಇದು ಸ್ಟ್ರೆಚ್ ಆಗ್ತಿರೋದು. ಆ್ಯಂಡ್ ಇದೊಂದು ಫ್ಯಾಬ್ರಿಕ್ ಬೇರೆ, ಇದೊಂದು ಫ್ಯಾಬ್ರಿಕ್ ಯಾವ ರೀತಿ ಫ್ಯಾಬ್ರಿಕ್ ಅಂದರೆ ಒಂಥರ ಇದಕ್ಕೆ ಏನನ್ ಬೇಕಪ್ಪ, ಇದು ಕೂಡ ಫ್ಯಾಬ್ರಿಕ್ ಚೇಂಜ್, ಇದು ಕೂಡ ಸ್ಟ್ರೆಚಬಲ್ ಅಲ್ಲ. ಓಕೆ, ಆ್ಯಂಡ್ ಈ ಒಂದು ಫ್ಯಾಬ್ರಿಕ್, ಇದು ಕೂಡ ಫ್ಯಾಬ್ರಿಕ್ ಚೇಂಜ್, ನಾಲ್ಕು ಪೀಸ್ ನಾಲ್ಕು fabric change change and stretchable totally ಅಲ್ಲ. And it is not even covering my ಬೆಲ್ಲಿ ಅದು ಕರೆಕ್ಟಾಗಿ ಕುತ್ಕೊಳ್ತಾನೆ ಇಲ್ಲ, ಬೆಲ್ಲಿ ದೂರ ಕರೆಕ್ಟಾಗಿ ಇದು ನನಗೆ ಫಿಟ್ ಆಗ್ತಾ ಇಲ್ಲ, ಕರೆಕ್ಟಾಗಿ ಕುತ್ಕೊಳ್ತಾ ಇಲ್ಲ. ಆ್ಯಂಡ್ ಇದು ಮಾತ್ರ ಒಳ್ಳೆ ಯಾವುದೊಂದು ಟೈರ್ ಪೀಸ್ ಇಂದ ಕಟ್ ಮಾಡಿರುವಂಥ ಒಂದು ಇದಿದ್ದಂಗೆ ನೋಡಿ. ಎಷ್ಟು ಕಳಪೆ ಅಂದರೆ ನೋಡಷ್ಟೇ, ಇನ್ನೇನು ಇಲ್ಲ ಅದರಲ್ಲಿ. ನಿಜವಾಗಿಯೂ ತುಂಬ ಕಳಪೆ ಆಗಿರುವಂತಹ ಫ್ಯಾಬ್ರಿಕ್ ಆ್ಯಂಡ್ ತುಂಬಾ ಮೋಸ ಆಗ್ಬಿಡ್ತು ನನಗೆ, ನಿಜವಾಗಿಯೂ ಟೋಟಲಿ ಡಿಸಪಾಯಿಂಟೆಡ್. ನಾನೇನು ಮಾಡಿದೆ, ಎಂಥ ಕೆಲಸ ಆಗುತ್ತಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ, ರಿಟರ್ನ್ ಹಾಕೋಕ್ಕಾಗುತ್ತಾ ಅನ್ನೋ ಇನ್ಸ್ಟಾಗ್ರಾಮ್ ಪೇಜಲ್ಲಿ ರಿಟರ್ನ್ ಹಾಕುವಂಥ ಆಪ್ಷನ್ಸ್ ಇರಲ್ಲ, ಮತ್ತು ಆ ಪೇಜ್ ಎಲ್ಲಿದೆ ಅಂತಲೇ ನಮ್ಗೆ ಕಾಣಲ್ಲ. ಏನು ಡೆಲಿವರಿ ಮಾಡಿದ್ದಷ್ಟೇ, ಫೋನ್ ಕಾಲ್ಸ್ ಇಲ್ಲ, ಇಮೇಲ್ ಮೂಲಕ ಯಾವುದು ಕಾಂಟ್ಯಾಕ್ಟ್ ಮಾಡೋಕ್ಕೆ ಬರಲ್ಲ. ಆ್ಯಂಡ್ ಈ ರೀತಿ ಆದಾಗ ರಿಟರ್ನ್ ಪಾಲಿಸಿ ಕೂಡ ನಮಗೆ ಆಪ್ಷನ್ ಸಿಗಲ್ಲ. ಸೊ ನಾನು ಏನು ಮಾಡಿದೆ, ಇದನ್ನ ಒಂದು ಫೋಟೋ ತಗೊಂಡು ನೋಡೋಣ ಅಂತ ಮೀಶೋದಲ್ಲಿ ಟ್ರೈ ಮಾಡಿದೆ. ಫ್ರೆಂಡ್ಸ್, ನಿಜವಾಗಿಯೂ ನನಗೆ ಆಶ್ಚರ್ಯ ಆಯಿತು. ಈ ಒಂದು ಫೋರ್ ಪೀಸಸ್, ಈ ರೀತಿ ಪೀಸಸ್ ಪ್ಯಾಂಟೀಸ್ಗೆ, ಫೋರ್ ಪ್ಯಾಂಟೀಸ್ಗೆ ಮೀಶೋದಲ್ಲಿ ಕೇವಲ ಇನ್ನೂರು ರೂಪಾಯಿ ಒಳಗೆ ಮಾತ್ರ, ಅರೌಂಡ್ ಟೂ ಹಂಡ್ರೆಡ್ ರುಪೀಸ್. ನಿಜವಾಗಿಯೂ ನನಗೆ ಆಶ್ಚರ್ಯ ಆಯಿತು. Triple X L four X size panties around two two fifty level ಅಷ್ಟೇ ಫೋರ್ ಪೀಸಸ್ಗೆ. ಸೊ ನೋಡೋಣ ಅಂತ ಆರ್ಡ್ರ್ ಮಾಡೋಣ ಅಂತ ಹೋದರೆ ನನಗೆ ಆರ್ಡ್ರ್ ಮಾಡೋಕ್ಕೆ ಮನಸ್ಸಾಗಲಿ, ಯಾಕಂದರೆ ಇದಕ್ಕೆ ನಾನು ಜಾಸ್ತಿ ಬಂಡವಾಳ ಹಾಕ್ಬಿಟ್ಟಿದ್ದೆ. ಬಟ್ ಇದು ನನಗೆ ಫಿಟ್ ಆಗ್ತಾ ಇಲ್ಲ, ನೋಡೋಣ, ಇದು ಬೇರೆ ಯಾರಿಗಾದ್ರೂ ಕೊಟ್ಬಿಡ್ತೀನಿ. ಬಟ್ ಏನೂ ಮಾಡೋಕ್ಕಾಗಲ್ಲ. ಟೂ ಫಿಫ್ಟಿಯಲ್ಲಿ ಟೂ ಟೆನ್ ರುಪೀಸಲ್ಲಿ ಸೆವೆನ್ ಹಂಡ್ರೆಡ್ ಎಲ್ಲಿ ಫ್ರೆಂಡ್ಸ್, ವರ್ತ್ ಅಲ್ಲ, ವರ್ತ್ it ಆಗಿ ಓಕೆ ವರ್ತ್ ಅಂತ ನಾನು ಆರ್ಡರ್ ಮಾಡಿದ್ದು. ಸೆವೆನ್ ಹಂಡ್ರೆಡ್ ಅಂತ ನಂಗೆ ಗೊತ್ತಿತ್ತು, ಬಟ್ ಎಷ್ಟು ಅಟ್ರಾಕ್ಟಿವ್ ಆಗಿತ್ತು ಆ ವಿಡಿಯೋ ಅಂದರೆ, ಎಸ್ ಎಷ್ಟು ಸುಲಭವಾಗಿ ಕೊಂಡ್ಕೊಂಡ್ಬಿಡ್ಬೋದಲ್ಲ, ಎಷ್ಟು ಚೆನ್ನಾಗಿದೆಯಲ್ಲ, ಎಷ್ಟು ಒಳ್ಳೆ ಕೆಲಸ ಮಾಡುತ್ತಲ್ಲ, ಓಕೆ why not. ಯಾಕಂದರೆ ಮಕ್ಕಳ ತಾಯಂದ್ರು, ಮಕ್ಕಳಾದ ನಂತರ ಬೆಲ್ಲಿ ನಿಂತಿರುತ್ತೆ, ಸ್ವಲ್ಪ ಹೆಲ್ತಿ ಆಗಿರುವಂಥ ಹೆಣ್ಮಕ್ಳು ಚೆನ್ನಾಗಿ ಸುಖವಾಗಿ ಬೆಳೆದಿರ್ತಾರೆ. ಇನ್ನು ಅನ್ಮ್ಯಾರಿಡ್ ಗರ್ಲ್ಸ್ ಆಲ್ಸೋ, ಅವರು ಕೂಡ ಬೆಲ್ಲಿ ಫ್ಯಾಟ್ ಇರುತ್ತೆ. ಅಷ್ಟು ನನಗೆ ಏನೇನೋ ಅಂದ್ಕೊಂಡು ಯೋಚನೆ ಮಾಡಿ, ಸೊ ಇದನ್ನ ಆರ್ಡರ್ ಮಾಡೋಣ, ನಾನು ಹೆಲ್ದಿ ಇದ್ದೀನಿ, why can't I use this type of panties and ಇರುತ್ತಲ್ಲ ಆಸೆ ಹೆಣ್ಮಕ್ಳಿಗೆ. ನಿಜವಾಗಿ ಬೇಜಾರಾಯಿತು. ಮಮ್ಮಿ ಕೂಡ ತುಂಬಾ ಬೈದರು, ಏನು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಅಮೆಜಾನ್ನಲ್ಲಿ ಅಥವಾ ಮೀಶೋದಲ್ಲಿ ನಾನು ನೋಡಿದ್ದು, ಮೀಶೋದಲ್ಲಿ ನಾನು ಟ್ರೈ ಮಾಡಿದ್ದಿದ್ರೆ ನನಗೆ ಕಡಿಮೆ ಒಂದು ರೇಟಲ್ಲಿ ಸಿಗ್ತಿತ್ತು. ಅಟ್ಲೀಸ್ಟ್ ನನಗೆ ಈ ರೀತಿ ನನಗೆ ಮೋಸ ಆಗಿದ್ರು ಕೂಡ ಅಥವಾ ಸೈಜ್ ಸೈಜಲ್ಲಿ ಕ್ವಾಲಿಟಿಯಲ್ಲಿ ನಾನು ಕಾಂಪ್ರಮೈಸ್ ಮಾಡ್ಕೊಳ್ತಿರ್ಲಿಲ್ಲ. ಅದನ್ನ ರಿಟರ್ನ್ ಪಾಲಿಸಿ ಇರ್ತಾ ಇತ್ತು, ನನಗೆ ರೀಫಂಡ್ ಆಗ್ತಿತ್ತು ಅಥವಾ ಎಕ್ಸ್ಚೇಂಜ್ ಪಾಲಿಸಿ ಇರ್ತಿತ್ತು ಮೀಶೋದಲ್ಲಿ ಅಥವಾ ಅಮೆಜಾನ್ನಲ್ಲಿ, ಆನ್ಲೈನ್ ಆ್ಯಪ್ಸ್ ಯಾವ್ಯಾವ್ದಿದೆ ಅದರಲ್ಲಿ, ಫ್ಲಿಪ್ಕಾರ್ಟಲ್ಲಿ. ನಿಜವಾಗಿಯೂ ತುಂಬಾ ಬೇಜಾರಾಯಿತು ಫ್ರೆಂಡ್ಸ್. ಸೊ ಇದ್ರ ಬಗ್ಗೆ ಒಂದು ರಿವ್ಯೂ ಕೊಡಬೇಕಾಗಿತ್ತು, ಸೊ ಕೊಟ್ಟೆ. ಆ್ಯಂಡ್ ನನಗಂತೂ ಮೋಸ ಆಯಿತು. ಬಟ್ ನಿಮ್ಗೆ ಮಾಡ್ಕೋಬೇಕು ಅಂದರೆ ಅಕಾರ್ಡಿಂಗ್ ಟು your sizes ನೀವು ಮಾಡ್ಕೋಬೋದು, ಮೀಶೋ, ಅಮೆಝಾನ್, ಫ್ಲಿಪ್ಕಾರ್ಟ್ ಅಂತಂದ್ರಲ್ಲೆಲ್ಲ. ಸೊ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care, love you all, bye.